Hello friends, welcome to Bharati's Hobby. ಸ್ನೇಹಿತರೆ, ಕಿಡ್ನಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ನಮ್ಮ ಆರೋಗ್ಯ ರಕ್ಷಣೆಯಲ್ಲಿ ಅತಿ ಮುಖ್ಯವಾದದ್ದು. ಅದರ ಆರೋಗ್ಯವನ್ನೇ ಗಮನಿಸಿ ನಮ್ಮ ಆಹಾರ ಕ್ರಮವನ್ನು ಬದಲಿಸಿಕೊಂಡರೆ ನಾವು ಸಂಪೂರ್ಣವಾಗಿ ಆರೋಗ್ಯದಿಂದ ಇರಲು ಸಾಧ್ಯ. ಸ್ನೇಹಿತರೆ, ನಿಮಗೆ ಗೊತ್ತಿರುವಂತೆ ನಾವು ಬೇಸಿಗೆಯಲ್ಲಿ ಡಿಹೈಡ್ರೇಷನ್ನ ದೊಡ್ಡ ರಿಸ್ಕ್ನಲ್ಲಿರುತ್ತೇವೆ. ಆಗ ನಾವು ಹೆಚ್ಚು ಬೆವರುವುದರಿಂದ ಮೂತ್ರ ವಿಸರ್ಜನೆ ಕಡಿಮೆಯಾಗುತ್ತದೆ. ಇದರಿಂದ ಮೂತ್ರದ ಮೂಲಕ ಹೊರಹೋಗುವ ನಮ್ಮ ದೇಹದ ಹೆಚ್ಚಾದ ಮಿನರಲ್ಸ್ಗಳು ಮತ್ತು ಸಾಲ್ಟ್ ಕಿಡ್ನಿಯಲ್ಲಿ ಸಂಗ್ರಹವಾಗಿ ಅದೇ ಕಿಡ್ನಿ ಸ್ಟೋನ್ ಎನಿಸಿಕೊಳ್ಳುತ್ತದೆ. ಆದ್ದರಿಂದ ಬೇಸಿಗೆಯಲ್ಲಿ ನಾವು ಹೆಚ್ಚು ನೀರು ಕುಡಿಯುವುದರಿಂದ ಈ ತೊಂದರೆಯಿಂದ ತಪ್ಪಿಸಿಕೊಳ್ಬಹುದು. ಸಂಶೋಧನೆಗಳ ಪ್ರಕಾರ ಪ್ಲೇನ್ ವಾಟರ್ ಕಿಡ್ನಿಯಲ್ಲಿ ಸ್ಟೋನ್ ಫಾರ್ಮೇಷನನ್ನು ತಪ್ಪಿಸುತ್ತದೆ. ನೋಡಿ ಫ್ರೆಂಡ್ಸ್, ಆಹಾರದ ರುಚಿಯನ್ನು ಹೆಚ್ಚಿಸಲಿಕ್ಕೆ ಪ್ರತಿದಿನ ನಮ್ಮ ಅಡುಗೆ ಮನೆಗೆ ಉಪ್ಪು ಬೇಕೇ ಬೇಕು. ಆದರೆ ಅತಿಯಾದ ಉಪ್ಪಿನ ಸೇವನೆ ಮತ್ತು ಪ್ರೊಸೆಸ್ಡ್ ಫುಡ್ ಕಿಡ್ನಿ ಫಂಕ್ಷನ್ಗೆ ತೊಂದರೆಯನ್ನುಂಟು ಮಾಡುತ್ತದೆ. ಉಪ್ಪಿನಲ್ಲಿ ಸೋಡಿಯಂ ಅಧಿಕವಾಗಿರುವುದರಿಂದ ಇದು ನಮ್ಮ ಯೂರಿನ್ನಲ್ಲಿ ಎಕ್ಸ್ಟ್ರಾ ಆಕ್ಸಲೇಟ್ ಕ್ಯಾಲ್ಸಿಯಂಗೆ ಸ್ಟಿಕ್ ಆಗುವುದಕ್ಕೆ ಕಾರಣವಾಗುತ್ತದೆ. ಇದು ಕಿಡ್ನಿ ಸ್ಟೋನ್ ಬೆಳವಣಿಗೆಯನ್ನು ಪ್ರಾರಂಭಿಸುತ್ತದೆ. ಆದ್ದರಿಂದ ಆಹಾರ ತಯಾರಿಸುವಾಗ ಇಲ್ಲವೇ ತಿನ್ನುವಾಗ ಈ ಕುರಿತು ಜಾಗ್ರತೆ ವಹಿಸಿ. ಇನ್ನು ಡೈರಿ ಪ್ರಾಡಕ್ಟ್ಸ್, ಹಾಲು, ಮೊಸರು, ಯೋಗರ್ಟ್ ಇವುಗಳೇ great sources of vitamins and nutrients. ಆದರೆ ಇವುಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್, ಫಾಸ್ಫರಸ್, ಪೊಟ್ಯಾಷಿಯಂ ಹೊಂದಿರುವುದರಿಂದ ಇವುಗಳ ಅತಿಯಾದ ಸೇವನೆ ಕಿಡ್ನಿ ಫಂಕ್ಷನ್ಗೆ ತೊಂದರೆಯನ್ನುಂಟು ಮಾಡುತ್ತದೆ. ನೋಡಿ ಫ್ರೆಂಡ್ಸ್, ನಮ್ಮ ದೇಹಕ್ಕೆ ಕೇವಲ ಒಂದು ಪರ್ಸೆಂಟ್ ಫಾಸ್ಫರಸ್ ಅಗತ್ಯವಿರುತ್ತೆ. ಆದ್ದರಿಂದ ನಮ್ಮ ಆಹಾರದಲ್ಲಿನ ಹೆಚ್ಚಿನ ಪ್ರಮಾಣದ ಫಾಸ್ಫರಸ್ಸನ್ನು ಕಿಡ್ನಿ ಮೂತ್ರದ ಮೂಲಕ ಹೊರಹಾಕುತ್ತಿರುತ್ತದೆ. ಒಂದು ವೇಳೆ ಕಿಡ್ನಿ ಈಗಾಗಲೇ ಡ್ಯಾಮೇಜ್ ಆದವರಲ್ಲಿ ಹೆಚ್ಚಿನ ಪ್ರಮಾಣದ ಫಾಸ್ಫರಸ್ ಬ್ಲಡ್ನಲ್ಲಿ ಸಂಗ್ರಹವಾಗಿ ಬೋನ್ಸ್ ವೀಕ್ ಆಗಲು ಕಾರಣವಾಗಿ ಬೋನ್ಸ್ ಬ್ರೇಕ್ ಆಗುವ ಸಾಧ್ಯತೆ ಹೆಚ್ಚು. ಆದ್ದರಿಂದ ಫ್ರೆಂಡ್ಸ್, ಡೈರಿ ಪ್ರಾಡಕ್ಟ್ಸು ಒಳ್ಳೆಯದೆಂದು ನಾವು ಇದನ್ನು ಅತಿಯಾಗಿ ಸೇವಿಸಿದರೆ ನಮ್ಮ ಕಿಡ್ನಿಗೆ ನಾವು ತೊಂದರೆಯುಂಟು ಮಾಡಿಕೊಳ್ಬೇಕಾಗುತ್ತೆ. ಸ್ನೇಹಿತರೆ, ಲಾರ್ಜ್ ಕ್ವಾಂಟಿಟಿಯಲ್ಲಿ ಮಾಂಸ, ಚಿಕನ್ನು, ಫಿಶ್, ಎಗ್ ಇವುಗಳನ್ನು ತಿನ್ನುವುದು ಹಲವು ರೀತಿಯ ಕಿಡ್ನಿ ಸ್ಟೋನ್ಗೆ ಕಾರಣವಾಗಬಹುದು. ಇವುಗಳು ನಮ್ಮ ದೇಹ ಆಕ್ಸಲೇಟನ್ನು ಪ್ರೊಡ್ಯೂಸ್ ಮಾಡಲು ಕಾರಣವಾಗುತ್ತದೆ. ಆದ್ದರಿಂದ ಈ ಬೇಸಿಗೆಯಲ್ಲಂತೂ ಇವುಗಳನ್ನು ಮಿತವಾಗಿ ಬಳಸಿ. ಇನ್ನು ಟೊಮೆಟೊಸ್. ಟೊಮೆಟೊಸ್ ಇಲ್ಲದೆ ನಮ್ಮ ಕಿಚನ್ನಲ್ಲಿ ಯಾವುದೇ ಫುಡ್ಡು ರೆಡಿಯಾಗೋದೇ ಇಲ್ಲ ಅಲ್ವೇ? ನಾವು ಟೊಮೆಟೊಸ್ಗೆ ಅಷ್ಟೊಂದು ಸ್ಟಿಕ್ಕಾಗಿ ಬಿಟ್ಟಿದ್ದೇವೆ. ಟೊಮೆಟೊ ಹೈ ಆಕ್ಸಲೇಟ್ ಹೊಂದಿರುವ ವೆಜಿಟೇಬಲ್ ಆಗಿರುವುದರಿಂದ ಇದನ್ನು ಮಿತವಾಗಿ ಬಳಸಿದರೆ ಒಳ್ಳೆಯದು. ದಿನಕ್ಕೆ ಒಂದು ಎರಡು ಬಳಸಿ ಸಾಕು.
ಸ್ನೇಹಿತರೆ, ಅತಿಯಾದ ಸಕ್ಕರೆಯ ಸೇವನೆ ನಮ್ಮ ದೇಹದಲ್ಲಿ ಮೂತ್ರದ ಉತ್ಪಾದನೆಯನ್ನು ಕಡಿಮೆ ಮಾಡುತ್ತೆ. ದೇಹದ ಹೆಚ್ಚಾದ ಮಿನರಲ್ಸ್ ಮತ್ತು ಸಾಲ್ಟ್ಗಳು ಈ ಮೂತ್ರದಿಂದಲೇ ನಮ್ಮ ದೇಹದಿಂದ ಹೊರಹೋಗಬೇಕಾಗುತ್ತೆ. ಆದರೆ ಸಕ್ಕರೆ ಸೇವನೆಯಿಂದ ಮೂತ್ರ ಕಡಿಮೆ ಆಗುವುದರಿಂದ ಈ ಮಿನರಲ್ಸ್ ಮತ್ತು ಸಾಲ್ಟ್ಗಳು ಕಿಡ್ನಿಯಲ್ಲಿ ಸಂಗ್ರಹವಾಗಿ ಇವೇ ಕಿಡ್ನಿ ಸ್ಟೋನ್ ಆಗಿ ರೂಪಾಂತರಗೊಳ್ಳುತ್ತೆ. ಸ್ನೇಹಿತರೆ, ಇವೆಲ್ಲ ಆಹಾರಗಳು ಕೂಡ ನಮಗೆ ದಿನನಿತ್ಯಕ್ಕೆ ಬೇಕೇ ಬೇಕು. ಆದರೆ ಇವೆಲ್ಲವನ್ನು ನೀವು ಮಿತವಾಗಿ ಬಳಸಿ. ಕಿಡ್ನಿಯ ಬಗೆಗಿನ ಜ್ಞಾನ ಪ್ರತಿಯೊಬ್ಬರಲ್ಲೂ ಕೂಡ ಇರಲೇಬೇಕು. ಆ ನಿಟ್ಟಿನಲ್ಲಿ ನಾನು ಈ ವಿಡಿಯೋವನ್ನು ತಯಾರಿಸಿದ್ದೇನೆ. ನಿಮಗೆ ಇಷ್ಟವಾದರೆ ಇದನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.